ಭಾಗ್ಯ ಜ್ಯೋತಿ, ನಿನ್ನ ವನಪು ವಯ್ಯೋರಗಳು ಅಂಗಾಂಗಗಳು ತುಂಬಿ ತುಳುಕುತ್ತಿವೆ. ನಿನ್ನ ಗಲ್ಲ ರಸಗುಲ್ಲದಷ್ಟೇ ಸಿಹಿ.
ಅಲ್ಲ ವಿಶ್ವಧರ್, ನೀವು ತುಂಬಾ ರಸಿಕರು. ಅದು ಅಲ್ಲದೆ ನಿಮ್ಮ ಪ್ರತಿಬಿಂಬ ನನ್ನ ಹೃದಯದಲ್ಲಿ ಅರಳಿ ನಿಂತಿದೆ. ಅದು ಯಾವಾಗಲೂ ಶಾಶ್ವತವಾಗಿ ಉಳಿದಿದೆ. ನೀವೇ ನನ್ನ ಬಾಳಿನ ಭಾಸ್ಕರ, ನೀವೇ ನನ್ನ ಪ್ರೇಮದ ಪೂಜಾರಿ.
ರೂಪ, ಕೋಗಿಲೆ ಸದಾ ವಸಂತಗಾಲ ಬಯಸುವಂತೆ ನನ್ನ ಮನ ನಿನ್ನನ್ನೇ ಬಯಸುತ್ತದೆ. ನಿನ್ನ ಹೃದಯದಲ್ಲಿ ನನಗೆ ಶಾಶ್ವತವಾಗಿರ್ತಕ್ಕಂಥ ಸ್ಥಾನ ಮಾಡಿಕೊಡು ರೂಪ.
ನೋಡಿ ವಿಶ್ವಧರ್, ಈ ನನ್ನ ಮನಸ್ಸನ್ನ ನಿಮಗೆ ಅರ್ಪಿಸಿದ್ದೇನೆ. ಒಟ್ನಲ್ಲಿ ನಾನು ಕಂಡಿದ್ದೇನೆ ಒಂದು ಕನಸು. ಅದು ಒಂದಲ್ಲ, ಎರಡಲ್ಲ, ನೂರಾರು. ನನ್ನ ಕನಸನ್ನ ನನಸು ಮಾಡ್ತೀನಿ ಅಂತ ನನಗೆ ಭಾಷೆ ಕೊಡಿ.
ರೂಪ, ಈ ವಿಷಯದರ ಒಂದು ಸಲ ಮಾತು ಕೊಟ್ಟರೆ ಸಾಕು, ಯಾರಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ.
ಹಾ, ನಿಮ್ಮ ಮೇಲೆ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ಆದ್ರೆ ನಮ್ಮ ಮನೆಗೆ ನೀವು ಯಾವಾಗ ಬರ್ತೀರಾ?
ಖಂಡಿತ ಬರುತ್ತೇನೆ ರೂಪ, ಖಂಡಿತ ಬರುತ್ತೇನೆ. ನಿನ್ನ ಜೊತೆ ಕೆಲವೊಂದಿಷ್ಟು ಮಹತ್ವದ ವಿಷಯಗಳನ್ನು ಮಾತನಾಡಬೇಕಾಗಿದೆ.
ಅದೇನಂತ ಹೇಳಿ.
ರೂಪ, ಆ ವಿಷಯಗಳು ಇಲ್ಲಿ ಹೇಳುವಾಗಿಲ್ಲ, ಅದೊಂದು ಗುಪ್ತವಾಗಿರತಕ್ಕಂಥ ವಿಷಯ. ಸಮಕ್ಷಮ ನಿಮ್ಮ ಮನೆಗೆ ಬಂದೇ ಮಾತನಾಡುತ್ತೇನೆ.
ಆಯ್ತು ವಿಶ್ವಧರ್, ನೋಡಿ ಖಂಡಿತವಾಗಿಯೂ ನೀವು ನಾಳೆ ನಮ್ಮ ಮನೆಗೆ ಬರಲೇಬೇಕು.
ಓಕೆ ರೂಪ, ಖಂಡಿತ ಬರುತ್ತೇನೆ. ಇಂಥ ಒಂದು ಒಳ್ಳೆಯ ವಾತಾವರಣದಲ್ಲಿ ಒಂದು ಹೊಗೆ ನಿನ್ನ ಕೋಗಿಲೆಯ ಮಧುರ ಕಂಠದಿಂದ ಒಂದು ಗಾನ.
ಆಯ್ತು ರೀ, ನಿಮ್ಮಿಷ್ಟದಂತೆ ಆಗಲಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಈ ಹೃದಯ ನಿಮಗಾಗಿ ನಾ ಹಾಡಲೇನು ಗೆಳೆಯ, ಈ ಹೃದಯ ನಿಮಗಾಗಿ ನಾ ಹಾಡಲೇನು ಗೆಳೆಯ. ನೀನೊಂದು ಬರುವಾಗ ನಾ ಹಾಡಿದ ಗೀತೆ, ನೀ ನಡೆದು ಬರುವಾಗ ನಾ ಹಾಡಿದ ಗೀತೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಲಾ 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 ಲಾ.
ನೋಡಿ, ನಾನು ಬಂದು ಬಹಳ ಹೊತ್ತಾಯ್ತು, ನಾನೇನು ಬರಲ್ಲ? ಬಾಯ್.
ಎಲೆ ಕಾಮ ಪಿಸಾಚಿ, ನಾನು ನಿನ್ನ ಮದುವೆಯಾಗುವ ಪ್ರಿಯತಮನೆಂದು ತಿಳಿದು ನಿನ್ನ ಹೃದಯದಲ್ಲಿ ನನಗೆ ಶಾಶ್ವತವಾಗಿರ್ತಕ್ಕಂಥ ಸ್ಥಾನ ಮಾಡಿಕೊಟ್ಟೆ. ಆದರೆ ಹೂವಿನಿಂದ ಹೂವಿಗೆ ಹಾರಿ ಮಕರಂದ ಹೀರುವ ಈ ದೊಂಬೆ ನಿನ್ನ ಹೃದಯದಲ್ಲಿರಲು ಸಾಧ್ಯವೇ? ರೂಪ, ನಾನು ನಿನ್ನನ್ನು ಪ್ರೀತಿಸುವುದು ನಿನ್ನನ್ನು ಮದುವೆಯಾಗುವುದಕ್ಕಲ್ಲ, ನಿನ್ನಿಂದಾಗುವ ಎಲ್ಲ ಕಾರ್ಯಗಳನ್ನು ಸಾಧಿಸಿಕೊಂಡು ನಿನ್ನ ಗುಲಾಬಿ ಹೂವಿನಂತ ದೇಹವನ್ನು ಸರೆಗೊಂಡು ನನ್ನ ಕಾಮದ ದಾಹವನ್ನು ಇಂಗಿಸಿಕೊಳ್ಳವೆ.
ನಿನ್ನ ಬಾಳಿಗೆ ನಾನು ಬಿರುಗಾಳಿಯಾಗಿ ನಿನ್ನನ್ನು ಬೀದಿ ನಾಯನ್ನಾಗಿ ಮಾಡದೆ ಹೋದರೆ ಏ ವಿಷಧರನೇ ಅಲ್ಲ.